ಆದಿ ಜಾಂಬವ ಶಕ್ತಿ ಸೇನೆ ಗ್ರಾಮೀಣ ಅಭಿವೃದ್ಧಿ ಸಂಘದ ವತಿಯಿಂದ ಖಾಸಗಿ ಹೋಟೆಲ್ನಲ್ಲಿ ಸುದ್ದಿಗೋಷ್ಠಿ ನಡೆಸಲಾಯಿತು. ಆದಿ ಜಂಬವ ಶಕ್ತಿ ಸೇನೆ ಗ್ರಾಮೀಣ ಅಭಿವೃದ್ಧಿ ಸಂಘದ ವತಿಯಿಂದ ಖಾಸಗಿ ಹೋಟೆಲ್ನಲ್ಲಿ ಸುದ್ದಿಗೋಷ್ಠಿ ನಡೆಸಲಾಯಿತು. ಮಾನ್ಯ ಹೈಕೋರ್ಟ್ ನ್ಯಾಯಾಧೀಶರಾದ 6 ಜನ ನ್ಯಾಯಾಧೀಶರಿಗೆ ಸಂಘಟನೆಯ ಪರವಾಗಿ ಅಭಿನಂದನೆ ಸಲ್ಲಿಸಲಾಗಿತ್ತು ಹಾಗೂ ರಾಜ್ಯ ಸರ್ಕಾರವು ಒಳ ಮೀಸಲಾತಿಯನ್ನ ಸಚಿವ ಸಂಪುಟ ಸಭೆಯಲ್ಲಿ ಜಾರಿಗೊಳಿಸಬೇಕು ಹಾಗೂ ಒಳ ಮೀಸಲಾತಿಯಲ್ಲಿ ಪರಿಶಿಷ್ಟ ಜಾತಿ ಸುಮಾರು 101 ಜಾತಿಗಳಿದ್ದು, ಅದರಲ್ಲಿ ಅತಿ ಹೆಚ್ಚು ಹಿಂದುಳಿದ ವರ್ಗ ಮಾದಿಗ ಸಮುದಾಯಕ್ಕೆ ಮೀಸಲಾತಿಯನ್ನ ಸುಮಾರು ಹೆಚ್ಚು ಮೀಸಲಾತಿಯನ್ನ ನಿಗದಿಪಡಿಸಬೇಕೆಂದು ಆದಿ ಜಾಂಬವ ಶಕ್ತಿ ಸೇನೆ ಗ್ರಾಮೀಣ ಅಭಿವೃದ್ಧಿ ಸಂಘದ ವತಿಯಿಂದ ಹೈಕೋರ್ಟ್ 6 ಜನ ನ್ಯಾಯಾಧೀಶರಿಗೆ ಅಭಿನಂದನೆ ಹಾಗೂ ರಾಜ್ಯ ಸರ್ಕಾರಕ್ಕೂ ಅಭಿನಂದನೆ ಸಲ್ಲಿಸಿ ಹಾಗೂ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡಿದರು. ಹಾಗೂ ಇದೇ ಸಂದರ್ಭದಲ್ಲಿ ಗೌರವ ಅಧ್ಯಕ್ಷರುಗಳಾದ ಗುಂಡಯ್ಯ, ಜಿಲ್ಲಾಧ್ಯಕ್ಷರಾದ ಗೋಳೂರು ಪ್ರಕಾಶ್, ಕಾರ್ಯಾಧ್ಯಕ್ಷರು ಕೇಶವಮೂರ್ತಿ, ಪ್ರಧಾನ ಕಾರ್ಯದರ್ಶಿ ರಾಜಣ್ಣ ಜಿ, ಕಾರ್ಯದರ್ಶಿ ಹೆಬ್ಬೂರು ನಾಗೇಶ್, ಖಜಾನ್ಸಿ ಜನಾರ್ದನ್, ಹನುಮಂತರಾಯಪ್ಪ, ಸೀಬಯ್ಯ, ಸುನಿಲ್, ನಾಗರಾಜು, ಅಂಜಿನಪ್ಪ, ನರಸಿಂಹಮೂರ್ತಿ, ಕುಮಾರ್, ಬೆಟ್ಟಸ್ವಾಮಿ, ಸಿದ್ದರಾಜು ಹಾಗೂ ಸಂಘಟನೆಯ ಪದಾಧಿಕಾರಿಗಳು ಭಾಗಿಯಾಗಿದ್ದರು.
ಎಲ್ಲರಿಗೂ ನಮಸ್ಕಾರ. ಜಿಲ್ಲಾ ಆದಿಜಾಂಬವ ಶಕ್ತಿ ಸೇನೆ ಗ್ರಾಮೀಣಾಭಿವೃದ್ಧಿ ಸಂಘ Tumakuru ಜಿಲ್ಲೆ ಆದ ನಾನು ಪ್ರಧಾನ ಕಾರ್ಯದರ್ಶಿಯಾದ ಜಿ ರಾಜಣ್ಣ ಆದ ನಾನು ಏನು ಈ ಮೂಲಕ ಸರ್ಕಾರಕ್ಕೆ ಮನವಿ ಮಾಡುವುದು ಹಾಗೂ ಕಳೆದ 2 ದಿನಗಳಲ್ಲಿ ದೇಶದ ಸರ್ವೋಚ್ಚ ನ್ಯಾಯಾಲಯ ಸುಪ್ರೀಂ ಕೋರ್ಟು ಒಂದು ಮಹತ್ತರವಾದ ತೀರ್ಪನ್ನು ಕೊಟ್ಟಿದೆ. ಅದೇನಂತಂದ್ರೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೆ ಒಳ ಮೀಸಲಾತಿಯನ್ನ ಅಂಗೀಕಾರ ಮಾಡಿ ಆದೇಶ ಕೊಟ್ಟಿದೆ. ಒಳ ಮೀಸಲಾತಿ ಪ್ರಕಾರ ಏನು ಕೆನೆ ಪದರನ್ನು ಸಹ ಕೆಲವು ನ್ಯಾಯಮೂರ್ತಿಗಳು ಸೂಚಿಸುತ್ತಾರೆ. ಏನು ಒಳ ಮೀಸಲಾತಿ ಸುಪ್ರೀಂ ಕೋರ್ಟ್ ತೀರ್ಮಾನ ಮಾಡಿದೆ, ಅದು ಇಡೀ karnataka ರಾಜ್ಯದ ನಮ್ಮ ಮಾದಿಗ ಬಂಧುಗಳಿಗೆ ಹಾಗೂ 101 ಜಾತಿಯ ಪರಿಶಿಷ್ಟ ಜಾತಿಗಳಿಗೆ ಬಹಳ ಸಂತೋಷದ ದಿನವಾಗಿರುತ್ತದೆ ಇಂದು. ಆದ್ದರಿಂದ ನಮ್ಮ ಘನ ಸರ್ಕಾರ ಏನು ಸುಪ್ರೀಂ ಕೋರ್ಟು ಆದೇಶ ಮಾಡಿದೆ, ಅದರ ಸಾಧಕ ಬಾಧಕಗಳನ್ನು ಚರ್ಚಿಸಿ ಅತಿ ಶೀಘ್ರದಲ್ಲಿ ABCD ವರ್ಗೀಕರಣ ಮಾಡಿ ಮೀಸಲಾತಿಯನ್ನು ಜಾರಿಗೊಳಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ನಮ್ಮ ಸಂಘದ ಪರವಾಗಿ ನಾನು ಸರ್ಕಾರವನ್ನು ಒತ್ತಾಯ ಮಾಡ್ತೀನಿ. ಅದೇ ರೀತಿ ಏನು ಕೆನೆ ಪದರ ಅಂತ ಇಟ್ಟಿದ್ದಾರೆ, ಆ ಕೆನೆ ಪದರವನ್ನು ಮಾಡಬಾರದು. ಕೆನೆ ಪದರ ಮಾಡಿದರೆ ಬಹಳ ಹಿಂದುಳಿದ ಜಾತಿಗಳಾದ ಬಡವರಿಗೆ ಏನು ಮಾದಿಗರಿರ್ಬೋದು, ಒಲೆಯರಿರ್ಬೋದು, ಬೋವಿ, ಲಂಬಾಣಿಗಳು, ಕೊರ್ಮ, ಕೊರ್ಚ ಎಲ್ಲ ಜಾತಿಗಳಿಗೂ ಸಮಾನವಾಗಿ ಹಂಚಿರುತ್ತಾರೆ. ಆ ಸುಪ್ರೀಂ ಕೋರ್ಟ್ ಆದೇಶದ ಮುಖಾಂತರ ABCD ವರ್ಗೀಕರಣ ಮಾಡಿ ಎಲ್ಲರಿಗೂ ಸಹ ಸಮಾನವಾಗಿ ಹಂಚಿ ಈ ಒಂದು ಆದೇಶವನ್ನು ಪಾಲನೆ ಮಾಡಬೇಕು ಸರ್ಕಾರ ಅಂತ ಹೇಳಿ ಈ ಮೂಲಕ ಒತ್ತಾಯ ಮಾಡ್ತೀನಿ. ಅದೇ ರೀತಿ ಅತಿ ಜರೂರಾಗಿ ಸುಮಾರು 2-3 ಸಾವಿರ ವರ್ಷಗಳ ಹಿಂದಿನ ತುಳಿತಕ್ಕೆ ಒಳಗಾಗಿ ಈ ಜನಾಂಗ ನೊಂದು ಬಿಟ್ಟಿದೆ. ಈ ಜನಾಂಗಕ್ಕೆ ಮೀಸಲಾತಿ ಸಿಕ್ಕಿದ್ರು ಕೂಡ, ಸಂವಿಧಾನ ಪ್ರಕಾರ ಮೀಸಲಾತಿ ಸಿಕ್ಕಿದ್ರು ಕೂಡ ಈ ಜನಾಂಗಕ್ಕೆ ಮೀಸಲಾತಿ ಇದುವರೆಗೂ ಕೇವಲ 1% ಸಿಕ್ಕಿದೆ ಅಂತ ನಮ್ಮ ಮಾಜಿ ಸಚಿವರು, ಸಮಾಜ ಕಲ್ಯಾಣ ಸಚಿವರು ಎಚ್ ಆಂಜನೇಯವರು ಇಂದು ತಿಳಿಸಿರ್ತಾರೆ. ಹಾಗಾಗಿ ನಮ್ಮ ಜನಾಂಗ ಇನ್ನಾದರೂ ಕೂಡ ಮೀಸಲಾತಿಯನ್ನ.
ಎಲ್ರಿಗೂ ನಮಸ್ಕಾರ.
ಏನಿವತ್ತು ಸಭೆ ಕರೆದಿದ್ದ ಉದ್ದೇಶ ಏನಪ್ಪ ಅಂದರೆ, ನಮ್ಮ ಜಿಲ್ಲಾ ಆದಿಜಾಂಬವ ಶಕ್ತಿ ಸೇನೆ ಸಂಘ ಇಡೀ ಜಿಲ್ಲೆನಲ್ಲಿ ಬೃಹತ್ ಇದರಲ್ಲಿ ಬೆಳೆದಿದೆ. ನಾವು ಈ ಒಂದು ಸಂಘದ ವತಿಯಿಂದ ಏನು ಇವತ್ತು ಸುಪ್ರೀಂ ಕೋರ್ಟು ಸದಾಶಿವ ಆಯೋಗ ವರದಿನ ಜಾರಿ ಮಾಡಲಿಕ್ಕೆ ಏನು 6 ಬೆಂಚ್ನ ತೀರ್ಮಾನ ಆಗಿತ್ತು, ಆ ತೀರ್ಮಾನದ ಪ್ರಕಾರ ಸುಪ್ರೀಂ ಕೋರ್ಟಿಗೆ ನಾವು ಧನ್ಯವಾದ ಹೇಳಿ, ಅದೇ ರೀತಿ ಸದಾಶಿವ ಆಯೋಗ ವರದಿ ಏನು ಸುಪ್ರೀಂ ಕೋರ್ಟು ರಾಜ್ಯ ಸರ್ಕಾರಕ್ಕೆ ಏನು ಕೊಟ್ಟಿದೆ, ಆ ರಾಜ್ಯ ಸರ್ಕಾರಕ್ಕೆ ಅತಿ ಶೀಘ್ರದಲ್ಲಿ ಈ ವರದಿನ ಜಾರಿ ಮಾಡಬೇಕು. ನಮ್ಮ ಜನಾಂಗಕ್ಕೆ, ಬಡ ಜನತೆಗೆ ನ್ಯಾಯ ಸಿಗುವಂತೆ ಮತ್ತು ಅವರ ಒಂದು ಬಡ ಮಕ್ಕಳಿಗೆ, ವಿದ್ಯಾಭ್ಯಾಸದ ಮಕ್ಕಳಿಗೆ ಏನು ಉದ್ಯೋಗಾವಕಾಶ ಆಗಿರ್ಬೋದು, ವಿದ್ಯಾಭ್ಯಾಸ ಆಗಿರ್ಬೋದು, ಎಲ್ಲದಕ್ಕೂ ಸಹ ಒಂದು ಅವಕಾಶ ಸಿಗುತ್ತೆ. ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋದೊಂದೇ, ಈ ಬಡ ಜನತೆ.
ನಮಸ್ಕಾರ, ನನ್ನ ಹೆಸರು ನಾಗೇಶ್ ಅಂತ. ಆದಿಜಾಂಬವ ಶಕ್ತಿ ಸೇನೆ ಗ್ರಾಮೀಣಾಭಿವೃದ್ಧಿ ಸಂಘದ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಏನಿವಾಗ ಸುಪ್ರೀಂ ಕೋರ್ಟು ಆದೇಶ ಆಗಿದೆ, ಪರಿಶಿಷ್ಟ ಜಾತಿಯ ಇರ್ತಕ್ಕಂಥ ಎಲ್ಲ ಉಪಜಾತಿಗಳಿಗೆ ವರ್ಗೀಕರಣ, ಒಳ ಮೀಸಲಾತಿ ವರ್ಗೀಕರಣವನ್ನು ಜಾರಿ ಮಾಡಿ ಆದೇಶ ಮಾಡಿದೆ. ಮೊದಲಿಗೆ ಈ ಒಳ ಮೀಸಲಾತಿ ವರ್ಗೀಕರಣ ಏನು ಅನ್ನೋದ್ರ ಬಗ್ಗೆ ಒಂದೆರಡು ಮಾತನ್ನು ಮುಗಿಸ್ಕೊಳ್ತೀನಿ ನಾನು. ಈ ಮೀಸಲಾತಿ ಇರ್ತಕ್ಕಂಥ ಇದರಲ್ಲಿ ಪರಿಶಿಷ್ಟ ಜಾತಿಯಲ್ಲಿ 101 ಉಪಜಾತಿಗಳಿವೆ. 101 ಉಪಜಾತಿನಲ್ಲಿ ಯಾವುದೇ ಒಂದು ಸರ್ಕಾರ ಸೌಲಭ್ಯ ಆಗ್ಬೋದು, ಸರ್ಕಾರಿ ಕೆಲಸ ಆಗ್ಬೋದು, ಯಾವುದೇ ಒಂದು ಸವಲತ್ತುಗಳನ್ನ ತಗೊಬೇಕಾದ್ರೆ ನಮ್ಮಲ್ಲಿ ಜಾತಿಲನ್ನೇ ಅತಿ ಕನಿಷ್ಠವಾಗಿರ್ತಕ್ಕಂಥ ಮಾದಿಗ ಸಮುದಾಯ, ಮಾದಿಗ ಸಂಬಂಧಿಸಿದ ಇತರ ಸಮುದಾಯ ಏನಾಗಿದೆ, ಯಾವುದೇ ಸರ್ಕಾರಿ ಸೌಲಭ್ಯಗಳನ್ನ ಪಡ್ಕೊಳ್ಳಿಕ್ಕೆ ಹಿಂದೆ ಬಿದ್ದಿದೆ. ಅದರ ಸರ್ಕಾರದ ಇರ್ತಕ್ಕಂಥ ಎಲ್ಲಾ ಒಂದು ಸರ್ವೆನಲ್ಲಿ ಹೇಳ್ತಾ ಇದ್ದಾವೆ, ಇರ್ತಕ್ಕಂಥ 16 ಏನು ಉಪಬಂಧ ಮಾದಿಗ ಸಂಬಂಧಿಸಿದ ಜಾತಿಗಳಿದ್ದಾವೆ, ಇವೆಲ್ಲನೂ ಕೂಡ ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತು ಆಗ್ಬೋದು, ಸೌಲಭ್ಯಗಳಾಗ್ಬೋದು, ಇವನ್ನೆಲ್ಲ ವಂಚಿತಗಾಗಿ ತುಳಿತಗೊಳಗಾಗ್ತಾ ಇದ್ದಾವೆ. ಸಮುದಾಯದ ಇರ್ತಕ್ಕಂಥ ನೇರವಾಗಿ ಸೌಲಭ್ಯಗಳನ್ನು ಪಡ್ಕೊಳ್ಳಲಿಕ್ಕೆ ನಮ್ಮ ಸಮುದಾಯ 30 ವರ್ಷಗಳಿಂದ ಸತತವಾಗಿ ಹೋರಾಟ ಮಾಡ್ಕೊಂಡು ಬಂದಿದೆ. ರಾಷ್ಟ್ರ ಮಟ್ಟದಲ್ಲಿ ರಾಷ್ಟ್ರೀಯ ಮಂದಕೃಷ್ಣ ಇರ್ತಕ್ಕಂಥ ಅವರು ನಮ್ಮ ನೇತೃತ್ವದಲ್ಲಿ ಸುಮಾರು ಹೋರಾಟಗಳು, ಸಂಘಟನೆಗಳು ನಿರಂತರ ಇರ್ತಕ್ಕಂಥ ಎಲ್ಲನೂ ಕೂಡ ಮಾಡ್ಕೊಂಡ್ ಬಂದು ಈಗ ನಮ್ಮ ಸಮುದಾಯ ಒಂದು ಮೊದಲ ಹೆಜ್ಜೆ ಸರ್ಕಾರಿ ಸೌಲಭ್ಯನ ಪಡೀಲಿಕ್ಕೆ, ಸೌಲಭ್ಯ ಪಡೀಲಿಕ್ಕೆ ಮತ್ತು ಸರ್ಕಾರಿ ನೇಮಕಾತಿಯಲ್ಲಿ ಮೀಸಲಾತಿ ಪಡೀಲಿಕ್ಕೆ ಒಂದು ಹೆಜ್ಜೆನ ಮುಟ್ಟಿ ಇರ್ತಕ್ಕಂಥದ್ದು ನಮ್ಮ ಒಂದು ಎಲ್ಲರ ಒಂದು ಹೋರಾಟ ಫಲವಾಗಿ ತುಂಬಾನೇ ಖುಷಿ ಆಗ್ತದೆ. ಇದಕ್ಕೆ ಎಲ್ಲರಿಗೂ ಕೂಡ ನಮ್ಮ ಹೋರಾಟಗಾರರಿಗೆ ಹಾಗೂ ಸುಪ್ರೀಂ ಕೋರ್ಟ್ನ 6 ಬೆಂಚ್ನ ಮುಖ್ಯ ನ್ಯಾಯಮೂರ್ತಿಗಳಿಗೆ ನಾನು ಈ ಮೂಲಕ ಸಂಘದ ಮೂಲಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಎರಡನೇದಾಗಿ ಏನಪ್ಪಾ ಅಂತ ಅಂದ್ರೆ, ನಮ್ಮ ರಾಜ್ಯ ಸರ್ಕಾರಕ್ಕೆ ಇದನ್ನ ಆದೇಶ ಮಾಡಲಿಕ್ಕೆ ನಮ್ಮ ರಾಜ್ಯ ಸರ್ಕಾರಗಳಿಗೆ ವಿವೇಚನೆ ಕೊಟ್ಟಿರ್ತಕ್ಕಂಥದ್ದು ನಮ್ಮಲ್ಲಿರ್ತಕ್ಕಂಥ karnataka ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಶ್ರೀಮಾನ್ಯ ಸಿದ್ದರಾಮಯ್ಯ ಅವರು ದಯಮಾಡಿ ಈ ಒಂದು ಆದೇಶವನ್ನ ಕೂಲಂಕಷ ಪರಿಶೀಲನೆ ಮಾಡಿ ನಮ್ಮ ಮಾದಿಗ ಸಮುದಾಯ ಇರ್ತಕ್ಕಂಥ ಸವಲತ್ತುಗಳನ್ನ ಈ ಒಂದು ಒಳ ಮೀಸಲು ವರ್ಗೀಕರಣ ತುಂಬಾ ಅವಶ್ಯಕತೆ ಆಗಿದೆ. ದಯಮಾಡಿ ಆದಷ್ಟು ಬೇಗ ಈ ರಾಜ್ಯದಲ್ಲಿ ಈ ಒಳ ಮೀಸಲು ವರ್ಗೀಕರಣವನ್ನು ಜಾರಿ ಮಾಡಬೇಕು. ಜಾರಿ ಮಾಡಿ ನಮ್ಮ ಮಾದಿಗ ಸಮುದಾಯ ಮತ್ತು ಇದಕ್ಕೆಲ್ಲನೂ ಕೂಡ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ಮೂಲಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.